Cooking with Kaveri vlogs ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ನಾವು ಏನು ಮಾಡೋಣ, ಜೋಳದ ಪಡ್ಡು ಮಾಡೋಣ. ಉತ್ತರ ಕರ್ನಾಟಕದಾಗ ಇದನ್ನ ಭಾಳ ಮಾಡ್ತಾರೆ, ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ಇದಕ್ಕೆ ಏನೇನು ಬೇಕು, ಹೆಂಗೆ ಮಾಡ್ಬೇಕಂತ ನೋಡೋಣ ಬರ್ರಿ. ಮೊದಲ ಇಲ್ಲಿ ಏನು ತೊಗೋಬೇಕಪ್ಪ, ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಜೋಳ, ಜೋಳದ ಹಿಟ್ಟು. ಜೋಳದ ಹಿಟ್ಟು ಜಾಸ್ತಿ ತೊಗೋಬೇಕ್ರಿ. ಒಂದು ಇಲ್ಲಿ ನೋಡಿರಿ, ಒಂದು ಕಪ್ಪು ದೊಡ್ಡ ಕಪ್ಲಿಂದ ಜೋಳದ ಹಿಟ್ಟು ತೊಗೊಂಡೀನಿ. ಸಣ್ಣ ಕಪ್ಲಿಂದ ಉಂಡೆ ರವೆ ಅಂತೀವಲ್ರಿ, ಬಾಂಬೆ ರವೆ, ಅದನ್ನು ತೊಗೊಂಡೀನಿ. ಒಂದು ಚಹಾ ಕುಡಿಯೋ ಕಪ್ಲಿಂದ ಕ ಹಸಿಬೇಳೆ ಹಿಟ್ಟು, ಕಡಲೆಬೇಳೆ ಹಿಟ್ಟು ತೊಗೊಂಡೀನಿ. ಇಲ್ಲಿ ಈರುಳ್ಳಿ, ತುರಿದ ಗಜ್ಜರಿ, ಕರಿಬೇವು, ಕೊತ್ತಂಬರಿ ಮತ್ತು ಮೊಸರನ್ನು ಬೇಕ್ರಿ ಅದಕ್ಕೆ. ಒಂದು ಒಂದು ಸಣ್ಣ ಕಪ್ಲಿಂದ ಸಾಕು. ಇಲ್ಲಿ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಒಂದಿಷ್ಟು ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿರಿ. ಮೊದಲು ಏನು ಮಾಡೋಣ, ಅವನ್ನ ಹಿಟ್ಟು ಐತಲ್ಲ, ಅದು ರವೆ ಇರ್ತೈತಿ ಒಂದು ಸ್ವಲ್ಪ, ಅದನ್ನು ಒಂದಿಟ್ಟು ಮಿಕ್ಸಿಗೆ ಹಾಕೊಳ್ಳೋಣ. ರವೆ, ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟು ಅವನ್ನೇನು ಮಾಡೋಣ, ಮಿಕ್ಸಿಗೆ ಹಾಕ್ಕೊಂಡು ನೋಡಿರಿ, ಮೊಸರು ಹಾಕ್ಬೇಕಾದ್ರೆ ಊಟ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಇಲ್ಲಿ ನೋಡಿರಿ ಹಾಕಿದ್ದೈತಿ. ಅದಕ್ಕೆ ನಾನು ಒಂದು ಅರ್ಧ ಈರುಳ್ಳಿ ಹಾಕೀನಿ, ಸ್ವಲ್ಪ ಮಾಡಾಕತ್ತೀನಿ ಅಂಥೇಳಿ. ಗಜ್ಜರಿ ತುರಿದಿದ್ದು, ಕೊತ್ತಂಬರಿ, ಕರಿಬೇವು ಹಾಕ್ರಿ. ಇಲ್ಲಿ ಒಗ್ಗರಣೆ ಕೊಡೋಣ. ಅದಕ್ಕೆ ಒಂದು ಸ ಒಂದೀಟು ಎಣ್ಣೆ ಹಾಕಿ ನೋಡಿರಿ, ಒಂದು ಎರಡು ಸ್ಪೂನ್ ಆಗಷ್ಟು ಹಾಕೀನಿ. ಸಾಸಿವೆ ಹಾಕಿ ಜೀರಿಗೆ ಹಾಕ್ರಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರಿಬೇವು ಅವನ್ನೆಲ್ಲ ಮಿಕ್ಸಿ ಅವನ್ನೆಲ್ಲ ಒಗ್ಗರಣೆಗೆ ಹಾಕ್ರಿ. ಹಾಕಿ ಒಗ್ಗರಣೆ ಕೊಟ್ಟು ಅದನ್ನು ಇಲ್ಲಿ ಕಲಸಿ ಕ ಮಿಕ್ಸಿ ಮಾಡಿರ್ತೀವಲ್ಲ ರೀ, ಅದಕ್ಕೆ ಹಾಕ್ರಿ. ಜೋಳದ ಪಡ್ಡಿ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿ ತೊಗೋರಿ. ನಾವು ಸ್ವಲ್ಪ ಮಾಡಾಕತ್ತೀವಲ್ಲ, ಹಿಂಗಾಗಿ ಸ ಒಂದು ಅರ್ಧ ಸ್ಪೂನ್ ಸಾಕು. ಅದನ್ನು ಏನು ಮಾಡೋಣ, ಪಡ್ಡಿನ ಹದಕ್ಕೆ ಕಲಸೋಣ ನೋಡಿರಿ. ಮೇಲೆ ಇಲ್ಲಿ ಪಡ್ಡಿನ ಹಂಚಿಟ್ಟು ಎಣ್ಣೆ ಕಾಯಕ್ಕೆ ಎಣ್ಣೆ ಹಚ್ಚಿ ಕಾದ್ಮೇಲೆ ಇದನ್ನು ದೋಸೆ ಪಡ್ಡಿನ ಹಿಟ್ಟಿನ ಹದಕ್ಕೆ ಮಾಡಿಕೊಂಡು ನೋಡಿರಿ ಪಡ್ಡು ಹಾಕ್ರಿ. ಈಗ ನೋಡಿರಿ, ಪಡ್ಡಿನ ಹಂಚಿಗೆ ಹಿಟ್ಟು ಹಾಕಿ ಕಲಸಿದ ಮಿಶ್ರಣ ಹಾಕಿದ್ರೆ ಪಡ್ಡು ರೆಡಿ ಆಕ್ಕಾವ ನೋಡಿರಿ. ಈ ಥರ ಹಾಕಬೇಕು.
ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಚಿಮುಕಿಸಿ ಮುಚ್ಚಬೇಕು ರೀ. ನೋಡಿ, ಸುತ್ತಲೂ ಇಷ್ಟು ಎಣ್ಣೆ ಹಾಕಿ ಮುಚ್ಚಿ ಆಮೇಲೆ ಒಂದು ಸ್ವಲ್ಪ ಬೆಂದಾದಮೇಲೆ ಸಣ್ಣ ಉರಿಯಾಗ ಬೇಯಿಸ್ಬೇಕು ರೀ ಆದಷ್ಟು. ಹಾಂ ನೋಡಿರಿ, ಈ ಥರ ಬಂದಮೇಲೆ ತಿರುಗಿಸ್ಬೇಕು. ಜೋಳದ ಹಿಟ್ಟಿನ ಪಡ್ಡು ರುಚಿ ರುಚಿಯಾಗಿ ತಿನ್ನಕ್ಕೆ ಭಾಳ ಚಲೋ ಆಗಿರ್ತಾವೆ. ಅಕ್ಕಿ ಹಿಟ್ಟಿನ ಪಡ್ಡು ತಿಂದು ತಿಂದು ಬೇಜಾರಾದಾಗ ಇವನ್ನ ಮಾಡ್ಕೊಂಡು ತಿನ್ನಕ್ಕೆ ಚಲೋ ನೋಡಿರಿ. ಬಾಕ್ಸ್ ಕಟ್ಟಕ್ಕೆ ಮಕ್ಳಿಗೇನು ಚಲೋ. ದಿನ ಅವನ್ನ ಅಕ್ಕಿ ಪಡ್ಡು ದೋಸೆ ಮಾಡಿ ಮಾಡಿ ಬೇಜಾರಾದಾಗ ಈ ಥರ ಪಡ್ಡು ಮಾಡಿ ಕಟ್ಟಿದ್ರೆ ಇದಕ್ಕೇನು ಚಟ್ನಿ ಅದ ಬೇಕಾಗಲ್ಲ ರೀ. ಇದಕ್ಕೆ ಎಲ್ಲ ಹಾಕಿರ್ತೀವಲ್ಲ, ಬೇಕಂದ್ರೆ ಒಂದಿಷ್ಟು ಕೊಬ್ಬರಿ ಚಟ್ನಿ ಮಾಡ್ಕೊ.